ಚರ್ಚೆ ಇಲ್ಲ. ನನ್ನ ಮಾಹಿತಿ ಪ್ರಕಾರ ಸದಾ ಶುರು ಆಗತ್ತೆ.
ಪರಿಷತ್ನಲ್ಲಿ congress ಸಂಖ್ಯೆ ಜಾಸ್ತಿ ಇದೆ. ಸಿಎಂ ಮತ್ತು ಡಿಸಿಎಂಗೆ ಆಪ್ತರನ್ನು ಕಾರಣಕ್ಕೆ ಸುಮ್ಮನಿರ್ತೀರಾ ಅಥವಾ ರಾಜಕೀಯವಾಗಿ ಬದಲಾವಣೆ ಮಾಡ್ತೀರಾ?
ಇಲ್ಲ, ಇಲ್ಲ, ಅದ್ರ ಬಗ್ಗೆ ಸದ್ಯಕ್ಕೆ
Congress M L M L C Nagaraj ಅವರು,
ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಪಕ್ಷ ಹೈಕಮಾಂಡ್ ತೀರ್ಮಾನ ತಗೊಳುತ್ತೆ, ಎಲ್ಲಿ ಯಾವಾಗ ಏನ್ ಮಾಡ್ಬೇಕಂತ. ಈಗ ನಾವು ಈಕ್ವಲ್ ಇದ್ದೀವಿ, ಮೂವತ್ತೇಳು ಮೂವತ್ತೇಳು ಇದ್ದೀವಿ. ಅದರಿಂದ ಅದಕ್ಕೆ ಈ ತರ ಚರ್ಚೆ ಏನೋ ಕಾಣೋದಿಲ್ಲ. ಅಂತಿಮವಾಗಿ ಹೈಕಮಾಂಡ್ ಏನ್ ತೀರ್ಮಾನ ತಗೊಳುತ್ತೆ ನೋಡ್ಬೇಕು.
ನಮ್ ಕೆಲವೊಂದಿಷ್ಟು ಎಂ ಎಲ್ ಸಿಗಳು ಆರೋಪ ಮಾಡ್ತಾ ಇದ್ದಾರೆ, ಹೊರಟ್ಟಿ ಅವರು ರಾಜೀನಾಮೆ ಕೊಡ್ಬೇಕು, ಕೆಳಗಿಳಿಸ್ಬೇಕು ಅಂತ. ನಾಗರಾಜ್ ಅವರು ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲ, ಅದು ಅದು ವೈಯಕ್ತಿಕ ಅಭಿಪ್ರಾಯ ಇರ್ಬೋದು, ಅದು ನಮ್ಮ ಸರ್ಕಾರದ ಪಕ್ಷದ ಅಭಿಪ್ರಾಯ ಅಲ್ಲ. ಅಂತಿಮವಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಪಕ್ಷ ವರಿಷ್ಠ ತೀರ್ಮಾನ ತಗೊಳ್ತಾರೆ.
ಹೊರಟ್ಟಿ ಅವ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಪಕ್ಷದ ಅಭಿಪ್ರಾಯ ನಮ್ಮ ಅಭಿಪ್ರಾಯ.
ಸರ್, ಈಗ ಸಿಎಂ ಬದಲಾವಣೆ ವಿಚಾರ ಬೂದಿ ಮುಚ್ಚಲು ಅಧಿವೇಶನ ಮುಗಿದ ನಂತರ ಮತ್ತು ಬಜೆಟ್ ನಂತರ ಸಿದ್ದರಾಮಯ್ಯ ಅವರು ಬದಲಾವಣೆ ಆಗೇ ಆಗ್ತಾರೆ.
ಸದ್ಯಕ್ಕೆ ನಮ್ಮ ಮುಂದೆ ಇರೋದು ನಮ್ಮ ಸದನ, ವಿಧಾನ ಮಂಡಳ ಇವತ್ತಿನ ಶುರು ಆಗ್ತಾ ಇದೆ. ಈಗಾಗಲೇ ಸಿಎಂ ಡಿಸಿಎಂ ಈಗಾಗಲೇ ಅದ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ವರಿಷ್ಠ ತೀರ್ಮಾನನೇ, ಹೈಕಮಾಂಡ್ ಏನಾದ್ರು ತೀರ್ಮಾನ ತಗೊಳುತ್ತೆ. ಅದರಿಂದ ಈಗ ಏನು ಮೊನ್ನೆ ಏನು ಹೇಳಿಕೆಗಳು ನಮ್ಮ ಮುಖ್ಯಮಂತ್ರಿಗಳು deputy chief minister breakfast meeting ಆದ ನಂತರ ಏನು ಹೇಳಿಕೆ ಕೊಟ್ಟಿದ್ದಾರೆ, ಅದನ್ನ ಡೈಜೆಸ್ಟ್ ಮಾಡ್ಕೊಳ್ಳ ಆಗ್ತಾ ಇಲ್ಲ bjp ಅವ್ರಿಗೆ.
ವಿರೋಧ ಪಕ್ಷದವರು ನಾಟಿ ಕೋಳಿ ನಾಟಿ ಕೋಳಿ ಅಂತ ಇದ್ದಾರೆ, ನಾಟಿ ಕೋಳಿ.
ಅವರಿಬ್ರು ಕೂಡ ಈಗಾಗ್ಲೇ bjp ಅವ್ರಿಗೆ ಅವ್ರೇನು ತಿಂದ್ರು, ಇಡ್ಲಿ ತಿಂದ್ರು, ಕೋಳಿ ತಿಂದ್ರು, ಅದ್ರ ಬಗ್ಗೆ ಚರ್ಚೆ ಮಾಡಕ್ಕಿಂತ ಈ ವಿಧಾನ ಮಂಡಲದಲ್ಲಿ ಏನ್ ಮಾತಾಡ್ಬೇಕು ಅದನ್ನ ಮಾತಾಡ್ಲಿ ಅವರು. ಅದಕ್ಕೆ ಉತ್ತರ ನಾವು ಕೊಡ್ತೀವಿ. ಕೇಂದ್ರ ಸರ್ಕಾರದಲ್ಲಿ ಬಂದು ಹನ್ನೆರಡು ವರ್ಷ ಆಯ್ತು ನರೇಂದ್ರ ಮೋದಿ ಸರ್ಕಾರ ಏನ್ ಮಾಡಿದ್ರು ಕರ್ನಾಟಕಕ್ಕೆ, ಏನ್ ಅನ್ಯಾಯ ಮಾಡಿದ್ದಾರೆ ಆ ವಿಚಾರ ಕೂಡ ನಾವು ಹೇಳ್ತೀವಿ. ಏನ್ ನಮ್ಮ ಸರ್ಕಾರಕ್ಕೆ ಏನು ಜನ ಆಶೀರ್ವಾದ ಮಾಡಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎರಡು ವರ್ಷದಲ್ಲಿ ನಮ್ಮ ಎಲ್ಲಾ ಗ್ಯಾರಂಟಿಗಳನ್ನ ಅನುಷ್ಠಾನ ತಂದಿದ್ದೀವಿ. ನುಡಿದಂತೆ ನಡೆದ ಸರ್ಕಾರ congress ಪಕ್ಷ ಸರ್ಕಾರ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನಮ್ಮ ಸಂಕಲ್ಪ.
ಸರ್, ತಮ್ಮ ತಮ್ಮ ಅಭಿಮಾನಿಗಳು ಸಾಕಷ್ಟು ಸಿಎಂ ಮೊನ್ನೆ ಕೂಡ ಮನವಿ ಮಾಡಿದ್ದಾರೆ ಸರ್, ತಮ್ಮ ಸಚಿವ ಸ್ಥಾನಕ್ಕೆ ಅರ್ಹತೆ ಇದೆ, ಸಚಿವರು ಮಾಡಿ ಅಂತ.
ದಲಿತ ಸಿಎಂ ಕೂಗು, ದಲಿತ ಸಿಎಂ ಕೂಗು.
ತಾವೇನ್ ಹೇಳ್ತೀರಿ ಸರ್? ತಾವು ಕೂಡ ಸಚಿವ ಸ್ಥಾನದ
ಅದ್ರ ಬಗ್ಗೆ ಸದ್ಯಕ್ಕೆ ವಿಧಾನ ಮಂಡಲ ನಡೀಲಿ, ಅದು ಮತ್ತೆ ಮುಂದೆ ಹೇಳ್ತೀನಿ.
ಸರ್, ಈಗ ದಲಿತ ಸಿಎಂ ಕೂಗು ಈ ಬಾರಿ ಅದಕ್ಕೆ ಉತ್ತರ ಸಿಗುತ್ತೆ ಖರ್ಗೆ ಅವ್ರಿಗೆ ಅವಕಾಶ.
ಎಲ್ಲ ಕೂಡ ಪಕ್ಷದ ವರಿಷ್ಠ ತೀರ್ಮಾನ ತಗೊಳ್ತಾರೆ.